ಕ್ಷೇತ್ರದಲ್ಲಿ ಎಲ್ಲಿ ನಾವು ಸೋತಿದ್ದೋ ಆ ಎಲ್ಲ ಕ್ಷೇತ್ರಗಳನ್ನು ಅಭ್ಯರ್ಥಿಗಳನ್ನು ಕರೆಸಿ ಅವರ ಕಷ್ಟ ಸುಖ, ಮುಂದಕ್ಕೆ ಎಲೆಕ್ಷನ್ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಸ್ಗೆ ಏನು ಸಿದ್ಧತೆ ಮಾಡ್ಕೊಳ್ಬೇಕು ಅಂಥೇಳಿ ಅವರೆಲ್ಲ ಅಭಿಪ್ರಾಯಗಳನ್ನು ಚರ್ಚೆ ಮಾಡಿದ್ದೇನೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಎಂ ಪಿಗಳನ್ನು ಮತ್ತು ಅಭ್ಯರ್ಥಿಗಳನ್ನು ಕೂಡ ಮತ್ತೊಂದು ದಿನ ಪ್ರತ್ಯೇಕವಾಗಿ ಅವ್ರನ್ನ ಸಭೆಯನ್ನು ನಡೆಸ್ತಾ ಇದ್ದೇನೆ. ಅವರಿಗೆ ಮುಂದಕ್ಕೆ ಚುನಾವಣಾ ಸೋತ ಮೇಲೆ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ಗಳೆಲ್ಲ ಮತ್ತು ಬೇರೆ ಬೇರೆ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಗಳಲ್ಲಿ, ಕೋಆಪರೇಟಿವ್ಗಳಲ್ಲಿ ಎಲ್ಲ ಕೂಡ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಮುಂದಕ್ಕೆ ಅವರಿಗೆ ಶಕ್ತಿ ಯಾವ ರೀತಿ ತುಂಬೋದು ಅಂತೇಳಿ ಅನೇಕ ಸಲಹೆಗಳನ್ನು ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ಅಸೆಂಬ್ಲಿ ನಡೆಯುವಾಗ ನಾನು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಆ ಸೋತಂಥ ಅಭ್ಯರ್ಥಿಗಳು ಮತ್ತು ಮಿನಿಸ್ಟರ್ಸ್, ಸಿ ಎಲ್ ಪಿಗೆ ಮಾತ್ರ ನಮ್ಮ ಶಾಸಕರುಗಳು ಇರ್ತಾರೆ, ಸೋತಂಥವ್ರನ್ನು ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಸಭೆಯನ್ನು ಪಾರ್ಲಿಮೆಂಟು ಮತ್ತು ಎಂ ಪಿಗೆ ಸೋತಂಥವ್ರನ್ನು ಕೂಡ ಕರೆದು ಅಸೆಂಬ್ಲಿ ಟೈಮಲ್ಲಿ ಚರ್ಚೆ ಮಾಡಲಿಕ್ಕೆ ದಿನಾಂಕವನ್ನು ನಿಗದಿ ಮಾಡ್ತೀನಿ ಅಂತೇಳಿ ಅವರಿಗೆ ತಿಳಿಸಿದ್ದೇನೆ. ಇಪ್ಪತ್ತ್ಮೂರನೇ ತಾರೀಕು
Next month,
next month March ರಿಂದ ಏಪ್ರಿಲ್ ಒಂದನೇ ತಾರೀಕುವರೆಗೂ ಎಲ್ಲ ministers
including me,
including me, ನಾನು ಸೇರಿಕೊಂಡಂತೆ, siddaramaiah ನವರು ಸೇರಿಕೊಂಡಂತೆ ಎಲ್ಲ ನಮ್ಮ ನಮ್ಮ ಅಸೆಂಬ್ಲಿಗಳಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಕಂಪಲ್ಸರಿ ಎಲ್ಲ ಕಾರ್ಯಕರ್ತರ ಸಭೆಯನ್ನು
ಆ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ.
ಆ ಕ್ಷೇತ್ರವಾರು ನಡೆಸಬೇಕಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಏನಾದ್ರು ಶನಿವಾರ ಭಾನುವಾರ ನಮ್ಮ ಮಂತ್ರಿಗಳಿಗೆ ಟೈಮ್ ಸಿಕ್ಕಿದ್ರೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳನ್ನು ಮುಗಿಸ್ಲಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಈಗ ನಾನು ಇಲ್ಲಿ ಬೆಂಗಳೂರು ನಗರದ ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಕೂಡ ನಾನೇ ಖುದ್ದಾಗೆ ದಿನಕ್ಕೆ ಎರಡು ಕ್ಷೇತ್ರ ಆಗ್ಬೋದು, ಮೂರು ಕ್ಷೇತ್ರ ಆಗ್ಬೋದು, ಬರೀ ಕಾರ್ಯಕರ್ತರ ಸಭೆಯನ್ನ, ಬರೀ ಕಾರ್ಯಕರ್ತರ ಸಭೆ, ಗೌರ್ಮೆಂಟ್ ಪ್ರೋಗ್ರಾಮ್ ಅಲ್ಲ, ಬರೀ ಕಾರ್ಯಕರ್ತರ ಸಭೆಯನ್ನ ನಡೆಸಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ. ಜೊತೆಗೆ.